ಇನ್ನು ಮತ್ತೊಬ್ರು ಕೋನಪ್ಪ ಅಂತ ಕರೆ ಮಾಡಿದ್ದಾರೆ. ಹಲೋ.
ನಮಸ್ತೆ ಮಾ.
ಹಲೋ.
ನಮಸ್ತೆ ಮಾ.
ನಮಸ್ತೆ ಸರ್, ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಹೊಸಕೋಟೆ ತಾಲೂಕು ಸೂನಾಪುರ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗನ ಬಗ್ಗೆ, ಅವನಿಗೆ ಮದುವೆ ಆಗಿರ್ಲಿಲ್ಲ, ಅದಕ್ಕೋಸ್ಕರ ಕೇಳಿದೆಮ್ಮ.
ಅವರ ಜನ್ಮ ದಿನಾಂಕ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
ನಮಸ್ತೆ ಪಂಡಿತ್ ನಾಗೇಶ್ ಜಿ ಅವರಿಗೆ.
ನಮಸ್ಕಾರ ನಮಸ್ಕಾರ, ಹೇಳಿ ಸರ್. ಮಗನ ಹೆಸರು ಮತ್ತು ವಯಸ್ಸು?
ನನ್ನ ಮಗನ ಹೆಸರು ರಾಮಚಂದ್ರ ಅಂತ.
ಹಾಂ.
1/3/85 date of birth.
ಹಾಂ.
ರಾತ್ರಿ 11:15ಕ್ಕೆ ಅವನು ಜನನ ಆಗಿರೋದು.
ಹಾಂ.
ಅದ್ರ ಬಗ್ಗೆ ನೋಡಿ ಸ್ವಾಮಿ.
ಹೇಳಿ, ಮುಖ್ಯ ಪ್ರಶ್ನೆ ಏನು, ಏನು ಕೇಳಬೇಕಾಯ್ತು?
ಮದುವೆ ಲೇಟ್ ಆಗಿದೆ ಸ್ವಾಮಿ, ಮದುವೆ ಅನ್ಬಿಡ್ತಾ ಇಲ್ಲ ಅದಕ್ಕೆ.
ಮದುವೆ ವಿಚಾರದಲ್ಲಿ ಕೇಳ್ತಾ ಇದ್ದೀರಾ.
ಹಾಂ
ಅವ್ರಿಗೆ ವಿಶೇಷವಾಗಿ ಗ್ರಹಗತಿಗಳ ಯೋಗ ಬಲ ಚೆನ್ನಾಗಿದೆ. ಅಂದರೆ ಪಂಚಾಂಗದಿಂದ ಏನು ತೊಂದರೆ ಇಲ್ಲ. ಅಂದರೆ ಗ್ರಹಗತಿಗಳ ಯೋಗ ಬಲ ಆಗಲಿ, ಮನೆ ದೇವರ ಆಶೀರ್ವಾದ ಆಗಲಿ, ನಿಮ್ಮ ತಂದೆ ತಾಯಿಯರ ಗುಣಗಳಿಂದ ಬಂದಂತಹ ಒಂದು ವಾಕ್ಯ ಆಗಲಿ, ಎಲ್ಲ ರೂಪದಲ್ಲೂ ಚೆನ್ನಾಗಿದೆ.
ಹಾಂ ಹಾಂ
ಆದ್ರೂ ಅವನಿಗೆ ವಿಶೇಷವಾಗಿ ನೀಲಂ ಅನ್ನುವಂಥದ್ದು ಒಂದು ಕಲ್ಲನ್ನು, ಅಂತಂದರೆ ನವಗ್ರಹಗಳಿಗೆ ನವರತ್ನಗಳಿಗೆ ಸಂಬಂಧಪಟ್ಟಂತಹ ನೀಲಂ ಅನ್ನೋ ಕಲ್ಲನ್ನು ಬೆಳ್ಳಿನಲ್ಲಿ ಹಾಕಿಸಿ, ಅವನಿಗೆ ಹಾಕಿಸಿ ಆದಷ್ಟು ಬೇಗ ಸ್ವಲ್ಪ ಅನುಕೂಲ ಅನ್ನೋಂತಾಗುತ್ತದೆ.
ಹಾಂ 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 ಹಾಂ
ಕಂಕಣ ಭಾಗ್ಯ ಕೂಡ ಬರುತ್ತದೆ, ಏನು ತೊಂದರೆ ಇಲ್ಲ. ಮತ್ತು ನಿಮ್ಮ ಅಂದರೆ ತಂದೆ ತಾಯಿಯರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತೆ. ಸಾಧ್ಯವಾದಷ್ಟು ನಿಮ್ಮ ಮಾತು ಕೇಳೋ ರೀತಿಯಲ್ಲಿ ಅವನಿಗೆ ಯಾವುದು ಇಷ್ಟ ಕಷ್ಟಗಳಿದೆಯೋ ಅದನ್ನು ಅರ್ಥಕೊಂಡು ನಿಮ್ಮ ಮಾತು ಕೇಳೋ ರೀತಿಯಲ್ಲಿ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಕಂಕಣ ಭಾಗ್ಯ ಕೂಡುತ್ತೆ. ಒಳ್ಳೆಯದಾಗಲಿ.
ಹಾಂ ಗುರೂಜಿ, ನಾನು ನಿಮ್ಮ ಮನೆ ಹತ್ರ ಬಂದಿದ್ದೆ.
ಓಕೆ, thank you ಸರ್ ಕರೆ ಮಾಡಿದ್ದಕ್ಕಾಗಿ.
ಹೇಳಿ.
ನಿಮ್ಮ ಮನೆ ಹತ್ರ ಹುಡ್ಕೊಂಬಂದು
ಹಾಂ ಹಾಂ,
ಇದು ಅಲ್ಲಿಗೆ ಹೋಗಿ ಆಫೀಸ್ಗೆ ಹೋಗಿ ಅಲ್ಲೆಲ್ಲ ತೋಟದ ಮಣ್ಣು ಮನೆ ಹತ್ರ ಮಣ್ಣೆಲ್ಲ ಕೊಟ್ಟು ಬಂದಿದ್ದೀನಿ ಸ್ವಾಮಿ.
ಸರಿ.
ಅದು ದೋಷ ಇದ್ರೆ ಇದು ಮಾಡಿ ಹೇಳ್ತೀನಿ. ಗವಿಗಳಕ್ಕೆಲ್ಲ ನೋಡಿದೆ.
ಹಾಂ
ಅವರು ಮೊನ್ನೆ ಪೌರ್ಣಮಿ ಮಾಡಿ ದಿವಸ ಮಾಡ್ಕೊಡ್ತೀನಿ ಅಂತಂದ್ರು. ಏನೋ ಪ್ರಯಾಗರಾಜಕ್ಕೆ ಹೋಗಿ ಬಂದಿದ್ದೀನಿ, ಲೇಟ್ ಆಗ್ತದೆ ಅಂದರು.
ಹಾಂ ಹಾಂ,
ಕಾಸು ಎಲ್ಲ ಕೊಟ್ಟು ಬಂದಿದ್ದೀನಿ. ಅವೆಲ್ಲ ಮಾಡಿಸಿದ್ರೆ ಒಳ್ಳೇದಾಗ್ತದೆ ಸ್ವಾಮಿ.
ಆಗುತ್ತೆ. ಬನ್ನಿ, ನೀವು ಡೈರೆಕ್ಟಾಗಿ ಇವತ್ತೇ ಬನ್ನಿ.
ಹಾಂ
ಇವತ್ತೇ ಬನ್ನಿ, ನನ್ನ ಸಂಪರ್ಕ ಮಾಡಿ, ಖಂಡಿತವಾಗ್ಲೂ ನಿಮಗೆ ಪರಿಹಾರ ಮಾಡಿಕೊಡೋಣ.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ.
ಎಲ್ಲಿದೆ ಆಫೀಸ್?
ಎಸ್ ಗುರುಜಿ, ಇನ್ನೂ ಸಾಕಷ್ಟು ಮಂದಿ ಕರೆ ಮಾಡ್ತಾ ಇದ್ದಾರೆ, ಮಾತಾಡೋಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.